ಸರ್, 2 ದಿನ ಆಯ್ತು ಶೂಟಿಂಗ್ಗೆ. That's when I join the film team. ನನ್ಗೆ ಗೊತ್ತಿರಲಿಲ್ಲ ನಾಳೆ ಶೂಟು, ನಾಳೆ ನಾನು ಬಂದು ಹೋಗ್ತೀನೋ ಇಲ್ವೋ, ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನನ್ಗೆ ಗೊತ್ತಿರಲಿಲ್ಲ. ಬಟ್ ಅಗೇನ್ ನಿಮ್ಗೆ ತುಂಬಾ BP low, BP high ಆಗಿತ್ತು ಅಂತ ಕೇಳಿದೆ. ಆ ಟೆನ್ಷನ್ ಅಲ್ಲಿ ಈ ರೋಲ್ ಪ್ಲೇ ಮಾಡೋರು ಬರ್ತಾರಾ ಇಲ್ವಾ, ಯಾರು ಬರ್ತಾರ ಅಂತ ನಿಮ್ಗೆ ಟೆನ್ಷನ್ ಆಗಿತ್ತಂತೆ. ತುಂಬಾ ಟೆನ್ಷನ್ ಕೊಟ್ಟೆ ಸರ್ ನಿಮ್ಗೆ ಶೂಟಿಂಗ್ ಮುಂಚೆ. ಯಾ, ಬಟ್ ನಂಗೆ ತುಂಬಾ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ. ಅಫ್ಕೋರ್ಸ್ ತುಂಬಾ ಒಳ್ಳೆ ಟೀಮು ಅಂಡ್ ತುಂಬಾ ಪ್ಯಾಷನೇಟ್ ಆಗಿ ಎಲ್ಲ ನಿಮ್ಮ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ರೊಡ್ಯೂಸರ್ಸ್ ಇವತ್ತು ನೋಡ್ತಾ ಇದ್ದೀನಿ, ಖುಷಿ ಆಯ್ತು. Thank you sir, everybody, thank you. ಅಷ್ಟು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದಿದ್ದಾರೆ. ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸ್ ಅಫ್ಕೋರ್ಸ್ ಮಾಡ್ತಾ ಇರ್ತಾರೆ, that is their business. But ಆಚೆಯಿಂದ ಬಂದು ಪ್ಯಾಷನೇಟ್ ಇಟ್ಕೊಂಡು ಮಾಡೋದು, really really respect all of you. And of course ನನಗೆ ಇನ್ನೊಂದೇನಂದ್ರೆ Ravi sir is the lead ಅಂತ ಗೊತ್ತಾದ್ಮೇಲೆ ಭಯ ಆಯ್ತು ಆಬ್ವಿಯಸ್ಲಿ. ಯಾಕೆ ಭಯ ಅಂದ್ರೆ, ಸರ್ ನಿಮ್ಮ ಬಗ್ಗೆ ಒಂದು ರೂಮರ್ ಇದೆ ಆಚೆ, ತುಂಬಾ ತುಂಬಾ ಸ್ಟ್ರೇಟ್ ಇಲ್ಲ, ತುಂಬಾ ಸ್ಟ್ರೇಟ್ ಫಾರ್ವರ್ಡ್, ಇದ್ದನ್ನ ಹಂಗೆ ಹೇಳ್ಬಿಡ್ತಾರೆ. He's very like he just says anything ಅಂತ ತುಂಬಾ ಭಯ ಪಡಿಸ್ಕೊಂಡು they scared me a lot before coming to the shoot. But shooting ಬಂದಾದ್ಮೇಲೆ ನನ್ಗೆ ಗೊತ್ತಾಯ್ತು what a teddy bear ಅಂತ. ನಿಜ ಹೇಳ್ತೀನಿ, I was really surprised. ನನಗೆ ಖುಷಿ ಇದೆ, ನನ್ಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ, ಸಿನಿಮಾ ಅಫ್ಕೋರ್ಸ್ ಖುಷಿ ಇದೆ, ಬಟ್ ಸರ್ ಜೊತೆ ಒಂದೆರಡು ಮಾತಾಡಕ್ ಚಾನ್ಸ್ ಸಿಕ್ತು. ಅವ್ರ ಜೊತೆ ಸರ್ ಲೈಟಿಂಗ್ ಮಾಡ್ಬೇಕಾದ್ರೆ ಶಾಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು, ಅವ್ರ ಮಾತನ್ನ ಕೇಳೋದು, ಅವ್ರು ಹೇಳೋದು ನನಗೆ so philosophical, so loving and so straightforward. ಅದು ಅವ್ರ personality. I am in love with his personality. ಯಾಕೆಂದ್ರೆ ನಾನು ಒಂದ್ ರೀತಿಲಿ ನಿಮ್ ತರಾನೇ, ಬಟ್ ನಾನು ತೋರ್ಸ್ಕೊಡಲ್ಲ, ಅದು ಮೈಂಡಲ್ಲೇ ಹೇಳ್ಕೊಡ್ತೀನಿ. ಬಟ್ ನೀವ್ ಹೇಳ್ಬಿಡ್ತೀರಾ, ಬಟ್ ನೀವ್ ಹೇಳಿದ್ರೆ ನಗ್ತಾರೆ, ಎಲ್ಲರೂ ಖುಷಿ ಪಡ್ತಾರೆ. I don't think you guys will love if I am so straightforward, but I was happy to meet somebody as open as him. ನನಗನ್ಸ್ತು super star Ravichandran ಸರ್ಗಿಂತ I felt like I met a friend. But that is ಇಡೀ ಕಾಂಟ್ರಿಬ್ಯೂಷನ್ ಫ್ರೆಂಡ್ ಅಂತ ನಾನೇನು ಹೇಳ್ಬಹುದು, ಇಡೀ ಕಾಂಟ್ರಿಬ್ಯೂಷನ್ ಅವ್ರದ್ದೇ, ನಂದಲ್ಲ. ನಂಗೆ ಇನ್ನೂ ಭಯ ಇದೆ ಸರ್ ಜೊತೆ ಮಾತಾಡೋಕ್ಕೆ. But thank you sir, thank you. ನನಗೆ ನಿಮ್ ಜೊತೆ ಇನ್ನೊಂದು ಸಿನಿಮಾ ಮಾಡಬೇಕು, ಯಾಕಂದ್ರೆ ಇದು ತುಂಬಾ ಕಮ್ಮಿ ಸೀನ್ಸ್ ಇದೆ. ಅಂದ್ರೆ ಈ ಇಡೀ cinema is a court room drama ಅಲ್ವಾ? ಹೌದು, ಸರ್ ಜೊತೆ ಒಂದ್ ಸಣ್ಣ ಬಿಟ್ ಮಾತ್ರ ಇದೆ ಸಾಂಗ್ ನಂದು. ಹೌದಾ? ಏ ಓಕೆ, ನೋ, ಬಟ್ ಸರ್ ಜೊತೆ ನಾನು ಇನ್ನೊಂದು ಸಿನಿಮಾ ಮಾಡಬೇಕು. ಇವಾಗ I putting it out in the open. ಇನ್ನೂ ಜಾಸ್ತಿ ಸೀನ್ಸ್ ಇರಲಿ, ಇನ್ನೂ ಒಳ್ಳೆ ಕಥೆ ಇರಲಿ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಇದು court room drama, legal thriller, ತುಂಬಾ ಒಳ್ಳೆ ಸಿನಿಮಾ. ತುಂಬಾ ಬೇರೆ ಬೇರೆ ಸ್ಟೋರಿ ಲೈನ್ಸ್ ಹೋಗುತ್ತೆ ಈ ಸಿನಿಮಾ ಅಲ್ಲಿ. ನಂದು ಸ್ಟೋರಿ ಲೈನ್ ಸರ್ ಜೊತೆ ಮನೆಯಲ್ಲಿ I play sir's wife's character Rohini ಅಂತ, ಪ್ರೊಫೆಸರ್, ಕಾಲೇಜ್ ಪ್ರೊಫೆಸರ್ ಕೂಡ. ಖುಷಿ ಆಯ್ತು. ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಖುಷಿ ಆಯ್ತು, ಎಲ್ಲರೂ ಇಲ್ಲಿ ಮೀಟ್ ಮಾಡಿದ್ದೀನಿ. ಖುಷಿ ಆಯ್ತು, ಇಡೀ ತಂಡದ ಜೊತೆ ಖುಷಿ ಆಯ್ತು ಕೆಲಸ ಮಾಡಿ. 24th of May cinema release ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you for the support. ಧನ್ಯವಾದಗಳು.